ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ನಿಮ್ಮ ಕೆಲಸದಲ್ಲಿ ಉನ್ನತ ಅರ್ಥವನ್ನು ಹುಡುಕಿ. ಅಂದರೆ ನಿಮ್ಮ ಕೆಲಸದಲ್ಲಿ ಒಂದು ಉನ್ನತ ಅರ್ಥವನ್ನು ಹುಡುಕಬೇಕು. ನಾವು ಯಾವ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ನಮ್ಮ ಕೆಲಸದಲ್ಲಿ ಒಂದು ಮೀನಿಂಗ್ನ ನಾವು ಹುಡುಕೋಬೇಕು, ಅರ್ಥವನ್ನು ಹುಡುಕೋಬೇಕು. ಆ ಅರ್ಥ ಏನಿದೆ ಆ ಅರ್ಥ ಒಂದು ರೀತಿ ನಮಗೆ ಉತ್ಸಾಹ ಕೊಡೋಂಗೂ ಇರಬೇಕು, ನಾವು ಮಾಡುವಂಥ ಕೆಲಸದ ಮೇಲೆ ನಮಗೆ ಹೆಮ್ಮೆ ಅಂತ ಅನ್ಸೋಂಗೂ ಇರಬೇಕು. ಕೆಲಸ ಯಾವುದಾದ್ರೂ ಆಗಲಿ, ನಾವು ಅದಕ್ಕೆ ಕೊಡುವಂತಹ ಉನ್ನತ ಅರ್ಥದ ಮೇಲೆ ನಮಗೆ ಹೆಮ್ಮೆ ಅನಿಸುತ್ತೆ. ಹಾಗಿದ್ರೆ ಇಲ್ಲಿ ಹೇಗಿದನ್ನು ಹೇಳ್ತಾ ಹೋಗಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಹಳೆ ಕಾಲದಲ್ಲೆಲ್ಲ ಹೇಗಿತ್ತು ಅಂದರೆ, ನಮ್ಮ ತಿಂಗಳು ಕಮಿಟ್ಮೆಂಟ್ ಏನಿದೆ ಆ ತಿಂಗಳು ಕಮಿಟ್ಮೆಂಟಿಗೆ ಸಂಬಳ ಬಂದರೆ ಸಾಕಪ್ಪ ಅನ್ನೋದ್ರಲ್ಲಿ ಜನರು ತೃಪ್ತಿಯಾಗಿದ್ದರು. ಓಕೆ, ಆದರೆ ಈಗ ಏನಾಗ್ತಾ ಇದೆ ಅಂತ ಅಂದರೆ, ಇವಾಗಿನ ಲೈಫ್ ಏನಾಗ್ತಿದೆ ಅಂದರೆ, ನಮಗೆ ಉದ್ಯೋಗದಲ್ಲೂ ಕೂಡ ಏನಾದರೂ ಕ್ರಿಯೇಟಿವಿಟಿ ಚಾಲೆಂಜ್ನ ಫೇಸ್ ಮಾಡಬೇಕು, ಅಭಿವೃದ್ಧಿ ಹೊಂದಬೇಕು, ಸಂತೋಷ ಪಡಬೇಕು, ಒಂಥರ ಲೈಕ್ ನಾನು ಉದ್ಯೋಗದಲ್ಲೇ ಏನಾದರೂ ಒಂದು ಮಾಡಬೇಕು ಅನ್ನೋದು ಈಗಿನ ಒಂದು ಜನ್ರೇಷನ್ನಲ್ಲಿ ಇತ್ತೀಚೆಗೆ ಉದ್ಯೋಗದ ಬಗ್ಗೆ ಜನರಿಗೆ ಇರುವಂತಹ ಒಂದು ಕಾನ್ಸೆಪ್ಟು. ಆವಾಗ ತಿಂಗ್ಳಿಗೆ ಸಂಬಳ ಬಂದರೆ ಸಾಕು ಅಂತ ಇದ್ದಿದ್ದು, ಈಗ ಬರೀ ಸಂಬಳ ಅಲ್ಲ, ನನಗೆ ಆ ಉದ್ಯೋಗ ಖುಷಿ ಕೊಡಬೇಕು, ನಾನು ಆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ತಾನೇ ಇರಬೇಕು, ಏನಾದರೂ ಒಂದು ಕ್ರಿಯೇಟಿವಿಟಿ ಇರಬೇಕು, ನನಗೆ ಬೋರ್ ಆಗೋ ಥರ ಇರಬಾರ್ದು, ಈ ಥರ ಎಲ್ಲ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಕೆಲಸದಲ್ಲೂ ಕೂಡ ನಮಗೆ ಈ ಕೆಲಸ ಬೇಡ, ಆ ಕೆಲಸ ಬೇಡ ಅಂತ ಅವಾಗವಾಗ ಕೆಲಸ ಬದಲಾಯಿಸ್ತಾನೆ ಇರ್ತೀವಿ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಉದ್ದೇಶನ ಹುಡುಕೊಳ್ಳೋದು ನಿಮಗೊಂದು ಬದುಕಿನ ಭಾವನೆಯನ್ನೇ ಬದಲಾಯಿಸುತ್ತೆ. ಕೆಲಸದಲ್ಲೂ ಕೂಡ ಅರ್ಥವನ್ನು ಹುಡ್ಕೋಬಹುದಾ ಅಂದರೆ ಹೌದು, ಖಂಡಿತ ಹುಡ್ಕೋಬೋದು ಅಂತ ಹೇಳ್ತಿದ್ದಾರೆ. ಅಂದರೆ ನಮ್ಮ ಸುತ್ತಮುತ್ತ ಇರುವಂಥ ಪ್ರಪಂಚದಲ್ಲಿ ಎಷ್ಟೋ ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ಕೆಲಸಗಳಿಂದ ನಾವು ಕೂಡ ಪ್ರಭಾವ ಆಗ್ತಾ ಇರ್ತೀವಿ ಅಲ್ವಾ? ಕೆಲವೊಂದು ಕೆಲಸ ನೋಡಿದಾಗ ಇವ್ರ ಥರ ಕೆಲಸ ಸಿಕ್ಕಿದ್ರೆ ಅಂತ ಅಂದ್ಕೊಳ್ತಾ ಇರ್ತೀವಿ. ಆದರೆ ನಾವು ಅವ್ರ ಥರ ಕೆಲಸ ಸಿಕ್ಕಿದ್ರೆ, ಇವ್ರ ಥರ ಕೆಲಸ ಸಿಕ್ಕಿದ್ರೆ, ನಾನು ಆ ಕೆಲಸ ಮಾಡಿದ್ರೆ, ಈ ಕೆಲಸ ಮಾಡಿದ್ರೆ ಅಂತ ಅಂದ್ಕೊಳ್ಳೋದಕ್ಕಿಂತ ನಾನು ಯಾವ ಕೆಲಸ ಮಾಡ್ತಾಯಿದ್ದೀನಿ ಆ ಕೆಲಸದಲ್ಲಿ, ನಾನು ಮಾಡ್ತಾ ಇರುವಂಥ ಕೆಲಸದಲ್ಲಿ ನನ್ನ ಸೇವೆ ಹೇಗಿದೆ, ಅದು ಯಾರಿಗೆ ಪ್ರಯೋಜನ ಆಗ್ತಾ ಇದೆ ಅಂತ ನೋಡಬೇಕಂತೆ. ಅಂದರೆ ನಾನು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಾನು ಯಾರಿಗೆ ಸೇವೆ ಮಾಡ್ತಾ ಇದ್ದೀನಿ. ನಾವಿವಾಗ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ನಾನು ಸೇಲ್ ಮಾಡ್ತಾ ಇರುವಂತಹ ಪ್ರಾಡಕ್ಟ್ಸು ಮತ್ತು ನಾನು ಕೊಡ್ತಾ ಇರುವಂಥ ಸರ್ವೀಸು ಯಾರಿಗೆ ಯೂಸ್ ಆಗ್ತಾ ಇದೆ, ಯಾರಿಗೆ ಯೂಸ್ ಆಗ್ತದೆ ಅನ್ನೋದನ್ನು ಫಸ್ಟ್ ನೋಡಬೇಕಂತೆ. ಅದಾದ ಮೇಲೆ ದಿನನಿತ್ಯ ನಾನು ಪ್ರಯತ್ನ ಮಾಡುವಂಥ ಕೆಲವೊಂದು ವ್ಯತ್ಯಾಸಗಳು ಬೇರೆಯವರ ಜೀವನದಲ್ಲಿ ಏನಾದರೂ ವ್ಯತ್ಯಾಸ ಉಂಟು ಮಾಡುತ್ತಾ ಅಂತ ನೋಡಬೇಕಂತೆ. ಈ ರೀತಿ ಪ್ರಶ್ನೆಗಳನ್ನು ನಾವು ನಮ್ಮೊಳಗೆ ನಾವು ಹಾಕ್ಕೊಳ್ತಾ ಬಂದಾಗ ನಾವು ಮಾಡೋ ಕೆಲಸದ ಜೊತೆಗೆ ನಾವು ಸಂಪರ್ಕ ಹೊಂದೋವಂಥ ಜನಗಳ ಜೊತೆಗೆ ಒಂದು ಸಂಬಂಧ ಅಭಿವೃದ್ಧಿ ಆಗೋದನ್ನು ನಾವು ಗಮನಿಸ್ಬೋದು ಅಂತ. ನೀವು ಯಾವುದೇ ಬಿಸ್ನೆಸ್ ಮಾಡ್ತಾಯಿರಿ, ಯಾವುದೇ ಕೆಲಸ ಮಾಡ್ತಾಯಿರಿ, ಆ ಕೆಲಸದಲ್ಲಿ ಬರೀ ಕೆಲಸ ಅಂತ ಮಾಡೋದ್ರ ಬದಲು ಅದನ್ನು ಒಂದು ಸೇವೆನ ಆ್ಯಡ್ ಮಾಡಿಕೊಂಡು ನಾವು ಮಾಡೋದ್ರಿಂದ ನಮಗೆ ಬಹಳಷ್ಟು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಎಕ್ಸಾಂಪಲ್ಲು, ನೀವೇನಾದ್ರು ಟೀಚರ್ ಆಗಿದ್ದರೆ ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಟೀಚಿಂಗ್ ಸ್ಕಿಲ್ನ ಇನ್ನಷ್ಟು ಡೆವಲಪ್ಮೆಂಟ್ ಮಾಡ್ಕೋಬೇಕು, ಮಕ್ಕಳಲ್ಲಿ ಇನ್ನಷ್ಟು ಸ್ಕೋರ್ನ ತರಬೇಕು ಅಂತ ಹೆಚ್ಚು ಗಮನ ಕೊಡೋದ್ರ ಬದಲು ಅದನ್ನು ನಿಲ್ಲಿಸಿ, ಅದ್ರ ಬದಲು ನೀವು ಪ್ರತಿದಿನ ನಿಮ್ಮ ಕ್ಲಾಸ್ ರೂಮ್ಗೆ ಎಂಟ್ರಿ ಆಗ್ತಾ ಇದ್ದಂಗೆ ಎಷ್ಟು ಎಳೆ ಮನಸ್ಸುಗಳು ನೀವು ಅಭಿವೃದ್ಧಿ ಪಡಿಸ್ಬೋದು, ಎಷ್ಟು ಎಳೆ ಮನಸ್ಸುಗಳನ್ನು ನೀವು ಡಿಸೈನ್ ಮಾಡ್ಬೋದು ಅನ್ನೋದ್ರ ಮೇಲೆ ನೀವು ಗಮನ ಕೊಡಬೇಕು. ಎಷ್ಟೋ ಮಕ್ಕಳ ಮತ್ತು ಮಕ್ಕಳ ಕುಟುಂಬದವರು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾರೆ ಅನ್ನೋ ಭಾವನೆ ಒಬ್ಬ ಟೀಚರ್ಗೆ ಇರಬೇಕು. ಆಗ ಆ ಕೆಲಸಕ್ಕೆ ಒಂದು ಅರ್ಥ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ಕೋರ್ ಮಾಡಿಸ್ಬೇಕು, ನನ್ನ ಸಬ್ಜೆಕ್ಟಲ್ಲಿ ಫಸ್ಟ್ ಬರೆಸ್ಬೇಕು, ಆ ಮಕ್ಕಳಿಗೆ ಎಕ್ಸಾಮಲ್ಲಿ ಪಾಸ್ ಮಾಡಿಸ್ಬೇಕು ಅನ್ನೋದಕ್ಕಿಂತ ಮಕ್ಕಳ ಜೀವನಾನ ರೂಪಿಸೋದ್ರಲ್ಲಿ, ಮಕ್ಕಳು ಮತ್ತು ಮಕ್ಕಳ ಕುಟುಂಬ ನನ್ನ ಮೇಲೆ ಡಿಪೆಂಡ್ ಆಗಿದೆ ಅಂತ ಅಂದ್ಕೊಳ್ಳೋದ್ರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಲ್ಲ. ಈ ವ್ಯತ್ಯಾಸನ ನಾವು ಸೃಷ್ಟಿಸ್ಕೋಬೇಕು ನಮ್ಮ ಕೆಲಸದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನೀವೇನಾದರೂ ಫೈನಾನ್ಷಿಯಲ್ ಅಡ್ವೈಸ್ ಮಾಡ್ತಾ ಇದ್ದರೆ, ಫೈನಾನ್ಸಿಗೆ ಸಂಬಂಧಪಟ್ಟಂಗೆ ಏನಾದರೂ ಅಡ್ವೈಸ್ ಕೊಡ್ತಾ ಇದ್ದರೆ, ಸಲಹೆಗಾರರಾಗಿದ್ದರೆ ನೀವು ಯಾವ ರೀತಿ ಕೊಡಬೇಕು ಅಂದರೆ, ಯಾವಾಗ ಜನಗಳಿಗೆ ಬೇಗ ಅವ್ರ ಲೈಫಲ್ಲಿ ರಿಟೈರ್ಮೆಂಟ್ ತೊಗೊಳ್ಳೋದು ಹೇಗೆ, ಅವರು ಬಯಸಿರುವಂಥ ಮನೇನ ಕಟ್ಟೋಕೆ ಅವ್ರು ಏನು ಮಾಡಬೇಕು, ಅವರ ಕನಸುಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಹೇಗೆ ಸಹಕಾರ ಕೊಡಬೇಕು, ಅವ್ರಿಗೆ ಯಾವ ರೀತಿ ಸಹಕರಿಸಬೇಕು, ಅವ್ರ ಜೀವನದಲ್ಲಿ ಯಾವುದನ್ನು ಅವರು ಫೋಕಸ್ ಮಾಡಬೇಕು ಅಂತೆಲ್ಲ ಕೂಡ ಹೇಳೋ ಅಂಥ ಒಂದು ಮೈಂಡ್ಸೆಟ್ಟಲ್ಲಿ, ಅವ್ರ ಲೈಫಲ್ಲಿ ಅದೆಲ್ಲ ಸಿಗಲಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಹೇಳೋ ಥರ ಇರಬೇಕೇ ಹೊರತು, ನನಗೆ ಅವ್ರು ದುಡ್ಡು ಕೊಡ್ತಾರೆ, ನಾನು ಏನು ಮ್ಯೂಚುವಲ್ ಫಂಡ್ ಏನಿದೆ, SIP ಏನಿದೆ, ಹೆಂಗೆ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಯಾವ್ಯಾವ ಥರದ ನೀವು ಗೌರ್ಮೆಂಟ್ಸ್ ಇದೆ, ಬರೀ ಫಂಡ್ಸ್ ಎಕ್ಸ್ಪ್ಲೇನ್ ಮಾಡೋದಲ್ಲ, ಅವರ ಜೀವನಾನ ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಅದು ನಿಮ್ಮ ಕೆಲಸದಲ್ಲಿ ಡಿಫ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ, ಕರೆಕ್ಟ್ ಅಲ್ವಾ? ಸೊ ಆಗ ನೀವು ನಿಮ್ಮ ಕೆಲಸದಲ್ಲಿ ಒಂದು ಉದ್ದೇಶನ ಹುಡುಕೊಳ್ತೀರಾ, ಅರ್ಥನ ಕಂಡ್ಕೊಳ್ತೀರಾ. ಅದೇ ಥರ ನೀವೇನಾದರೂ ಇನ್ಸೂರೆನ್ಸ್ ಮಾಡೋ ಅಂಥ ಏಜೆಂಟ್ಸ್ಗಳಾಗಿದ್ದರೆ ನೀವು ಹೇಗೆ ನೋಡಬೇಕು ಅಂದರೆ, ಅವರ ಬದುಕಿಗೆ ಸುರಕ್ಷಿತ ಆಗುವಂಥದ್ದು, ಅವರ ಕುಟುಂಬಕ್ಕೆ ಬೆಸ್ಟ್ ಆಗುವಂತಹ ವಿಮೆಗಳನ್ನು ನಾವು ತಿಳಿಸ್ಬೇಕು. ನಮಗೆ ಯಾವುದು ಜಾಸ್ತಿ ಕಮಿಷನ್ ಕೊಡುತ್ತೆ, ನನಗೆ ಯಾವುದು ಟಾರ್ಗೆಟ್ ರೀಚ್ ಮಾಡಬೇಕು, ಆ ಕಾನ್ಸೆಪ್ಟಿಂದ ಅಲ್ಲ, ನಾನು ಜನಗಳಿಗೆ ಯಾವುದು ಒಳ್ಳೇದು ಮಾಡಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಏನು ಏಜೆನ್ಸಿಗಳು ಆ ರೀತಿ ವರ್ಕ್ ಮಾಡಬೇಕು. ಇದು ಕೆಲಸದಲ್ಲಿ ಡಿಫ್ರೆನ್ಸ್ ಕ್ರಿಯೇಟ್ ಮಾಡುತ್ತೆ. ಅರ್ಥ ಆಯ್ತಲ್ವಾ? ಕೆಲಸ ಒಂದೇ, ಯಾವುದೇ ಕೆಲಸ ಆಗಿದ್ರೂ ಆ ಕೆಲಸದಲ್ಲಿ ಆ ಕೆಲಸಕ್ಕೊಂದು ಉದ್ದೇಶ, ಆ ಉದ್ದೇಶಕ್ಕೊಂದು ಅರ್ಥ ಕೊಟ್ಕೊಳ್ಳೋದ್ರಲ್ಲಿ ನಮ್ಮ ಕೆಲಸದಲ್ಲಿ ನಮಗೆ ಖುಷಿ ಸಿಗತ್ತೆ ಅನ್ನೋದನ್ನು ಹೇಳ್ತಾ ಇರೋದು. ಹುಡುಕಿ ನೀವು ಅರ್ಥನ ಅಂತ. ಸೊ ಟೀಚರ್ ಬಗ್ಗೆ ಆ್ಯಂಡ್ ಫೈನಾನ್ಸ್ ಏನು ಸಜೆಷನ್ ಮಾಡೋರ ಬಗ್ಗೆ ಆ್ಯಂಡ್ ಇನ್ಸೂರೆನ್ಸ್ ಅವ್ರ ಬಗ್ಗೆ, ಅದೇ ಥರ ಎಲ್ಲ ಕೆಲಸದಲ್ಲೂ ನಾವು ನಮ್ಮ ನಮ್ಮ ಕೆಲಸಗಳನ್ನು ನೋಡಿಕೊಂಡು ಗಮನಿಸಬೇಕು. ಈಗ ನಾನು ಮಾಡ್ತಾ ಇರುವಂಥ ಕೆಲಸ ನನಗೆ ಬರ್ತಾ ಇರುವಂಥ ಸ್ಯಾಲ್ರಿ ಅಥವಾ ನನಗೆ ಬರ್ತಾ ಇರುವಂತಹ ಇನ್ಕಮ್ಗೆ, ಪ್ರಾಫಿಟ್ಗೆ ಓಕೆ, ಆದರೆ ಇದರಲ್ಲಿ ಏನಾದರೂ ಬೆಸ್ಟ್ ಸರ್ವಿಸ್ ನಾನು ಕೊಡ್ಬೋದಾ ಜನಕ್ಕೆ ಅಂತ ಯೋಚನೆ ಮಾಡಬೇಕು, ಸರ್ವೀಸ್ ಯೋಚನೆ ಮಾಡಬೇಕು. ಸೊ ಆಗ ನಿಮ್ಮ ಕೆಲಸಕ್ಕೆ ಒಂದು ಅರ್ಥ ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ನೀವು ಏನನ್ನು ಕೊಡಬೇಕು, ಎಷ್ಟು ಕೊಡಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಎಷ್ಟು ಮೌಲ್ಯವನ್ನು ನಾವು ಕೊಡಬೇಕು ಅಂತ ಯೋಚನೆ ಮಾಡಬೇಕು. ಯಾವಾಗಲೂ ಜನಗಳಿಗೆ ಕೊಡುವಂತಹ ಕೊಡುಗೆಗಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇರ್ತಾರೆ ಅವ್ರು ಯಾವಾಗಲೂ ಕೂಡ ಸಂತೃಪ್ತಿಯಿಂದ ಇರ್ತಾರೆ. ಯಾಕಂದರೆ ನಮಗೆ ಏನೇ ತಗೊಂಡು ತೃಪ್ತಿ ಅನಿಸಲ್ಲ, ಕರೆಕ್ಟ್ ಅಲ್ವಾ? ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗೋದೇ ಇಲ್ಲ. ಅಟ್ಲೀಸ್ಟ್ ನಾವು ಬೇರೆಯವ್ರಿಗೆ ಕೊಟ್ಟರೆ ಅವ್ರು ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಕೊಡೋದ್ರಲ್ಲಿ ಈ ಸ್ಯಾಟಿಸ್ಫ್ಯಾಕ್ಷನ್ ಇಷ್ಟು ಲಿಮಿಟು ಇಷ್ಟು ಮಟ್ಟಕ್ಕೆ ಅಂತ ಇರೋದಿಲ್ಲ. ನಮಗೊಂದು ಚೂರು ಕೊಟ್ಟರು ಸಂತೋಷ ಆಗುತ್ತೆ. ನಮಗೆ ಯಾರಾದರೂ ಚೂರು ಕೊಟ್ಟರೆ ನಮಗೆ ಸಂತೋಷ ಆಗಲ್ಲ. ನಮಗೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಷ್ಟು ಕೊಟ್ಟರೆ ನಮಗೆ ಸಂತೋಷ ಆಗುತ್ತೆ, ಚೂರು ಕೊಟ್ಟರೆ ಸಂತೋಷ ಆಗಲ್ಲ. ಆದರೆ ನಾವು ಬೇರೆಯವ್ರಿಗೆ ಚೂರು ಕೊಟ್ಟರು ಕೂಡ ನಮಗೆ ಸಂತೋಷ ಆಗುತ್ತೆ, ನಾನು ಅಷ್ಟಾದರೂ ಕೊಟ್ಟನಲ್ಲ ಅವನಿಗೆ ಅಂತ, ಕರೆಕ್ಟ್ ಅಲ್ವಾ? ಅದಕ್ಕೆ ಬೇರೆಯವ್ರಿಗೆ ಕೊಡುಗೆ ಕೊಡೋ ಅಂತ ಯೋಚನೆ ಮಾಡೋದೇ ಒಂದು ಸಂತೃಪ್ತಿ ಕೆಲಸ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೀವು ಯಾವುದೇ ಕೆಲಸದಲ್ಲಿದ್ದರೂ ಕೂಡ ಅಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ನೀವು ಈ ರೀತಿ ಮಾಡೋದ್ರಿಂದ ಕಾಣ್ಬೋದು. ನಮ್ಮ ಮಾನವ ಚೈತನ್ಯವನ್ನು ನಾವು ಇನ್ನೂ ಹೆಚ್ಚು ಬಳಸ್ಕೋಬೋದು. ಜೀವನದಲ್ಲಿ ಭಿನ್ನತೆಗಳನ್ನು ಉಂಟು ಮಾಡುವಂಥದ್ದನ್ನು ನಾವು ಅವಾಯ್ಡ್ ಮಾಡ್ಬೋದು. Mahatma Gandhiji, Nelson Mandela, Mother Teresa ಕೂಡ ಎಲ್ಲರೂ ಅಷ್ಟೇ ಅವರವರ ಕೆಲಸನ ಮಾಡಿದ್ರು, ಆದರೆ ಆ ಕೆಲಸಕ್ಕೆ ಒಂದು ಅರ್ಥವನ್ನು ಅವರು ಕಂಡುಕೊಂಡ್ರು, ಆ ಕೆಲಸದ ಉದ್ದೇಶವನ್ನು ಅವರು ಅರ್ಥ ಮಾಡಿಕೊಂಡ್ರು. ಇಲ್ಲಿ ನಾವು ಮಾಡಬೇಕಾಗಿರೋದು, ನಾವು ನಮ್ಮ ಮನಸ್ಸಿನಲ್ಲಿ ನಮ್ಮ ಕೆಲಸದ ಬಗ್ಗೆ ಪ್ರೋತ್ಸಾಹ, ಉತ್ಸಾಹ ಸಿಗಬೇಕು ಅಂದರೆ ಸರಳವಾದಂಥ ಒಂದು ಬದಲಾವಣೆ ಮಾಡ್ಕೋಬೇಕು. ಅದು ಯಾವ ಬದಲಾವಣೆ ಅಂದರೆ, ಒಂದು ಹೊಸ ಆನಂದವನ್ನು ಅನುಭವಿಸ್ಬೇಕು ಅಂದರೆ ನಾನು ಆ ಕೆಲಸಕ್ಕೆ ಅರ್ಥನ ಕೊಟ್ಕೋಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಫಿಲಿಮ್ ಆ್ಯಕ್ಟರ್ಸ್ ಅಂತ ತಗೊಳ್ಳೋಣ. ನಾವು ನೋಡ್ಬೋದು ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು. ಸೊ ಇವರಿಬ್ಬರೂ ಕೂಡ ನನಗೆ ಗೊತ್ತಿರೋ ಹಾಗೆ, ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ಬೋದು, ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದರು, ನಾವು ಯಾವ ಥರದ ಒಂದು ಏನು ಸಿನಿಮಾನ ಸೆಲೆಕ್ಟ್ ಮಾಡ್ಕೊಳ್ತೀವಿ ಅಂತ. ಒಂದು, ಜನಗಳಿಗೆ ಏನಾದರೂ ಇದು ಉಪಯೋಗ ಆಗತ್ತಾ, ಜನಗಳ ಮನಸ್ಥಿತಿಯಲ್ಲಿ ಏನಾದರೂ ಬದಲಾವಣೆ ತರುತ್ತಾ, ಜನಗಳಿಗೇನಾದರೂ ಮೆಸೇಜ್ ಕೊಡ್ಬೋದಾ, ಸೊಸೈಟಿಗೆ ಏನಾದರೂ ಮೆಸೇಜ್ ಕೊಡ್ಬೋದಾ, ಆ ಥರ ಒಂದು ಸೊಸೈಟಿಗೆ ಮೆಸೇಜ್ ಕೊಡುವಂಥ ಚಿತ್ರಗಳನ್ನ ನಾನು ಮಾಡ್ತೀನಿ ಅಂತ. ಸೊ ನೀವು ನೋಡ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರಗಳಾಗಿರ್ಬೋದು ಅಥವಾ ಪುನೀತ್ ರಾಜ್ಕುಮಾರ್ ಅವರ ಚಿತ್ರಗಳಾಗಿರ್ಬೋದು, ಎಲ್ಲ ಕೂಡ ಸೊಸೈಟಿಗೆ ಏನಾದರೂ ಒಂದು ಮೆಸೇಜ್ ಕೊಡೋದ್ರ ಮೇಲೆ ಯೋಚನೆ ಮಾಡ್ತಾ ಇರ್ತಾರೆ. ಅಂದರೆ ಆ್ಯಕ್ಟಿಂಗ್ ಒಂದೇ, ಆ್ಯಕ್ಟಿಂಗ್ ಎಲ್ಲರೂ ಆ್ಯಕ್ಟ್ ಮಾಡ್ತಾರೆ, ಇವರೂ ಆ್ಯಕ್ಟ್ ಮಾಡ್ತಾರೆ, ಆ್ಯಕ್ಟಿಂಗ್ ಎಲ್ಲ ಒಂದೇ. ಆದರೆ ಆ ಆ್ಯಕ್ಟಿಂಗಲ್ಲಿ ಕೂಡ ಜನಕ್ಕೆ ನಾವೇನು ಸರ್ವಿಸ್ ಕೊಡ್ಬೋದು ಅಂತ ಯೋಚನೆ ಮಾಡೋದು, ಕರೆಕ್ಟ್ ಅಲ್ಲ? ಹಾಗಾಗಿ ನಮ್ಮ ನಮ್ಮ ಕೆಲಸ ಯಾವುದೇ ಇರಲಿ, ಅದರಲ್ಲಿ ಹೇಗೆ ನಾವು ಜೀವಿಸ್ಬೋದು ಅಂತ ನೋಡಬೇಕು, ಅದರಿಂದ ಯಾರಿಗೆ ಉಪಯೋಗ ಆಗುತ್ತೆ ಅಂತ ನೋಡಬೇಕು. ಫಾರ್ ಎಕ್ಸಾಂಪಲ್, ನಾನು ಒಬ್ಬರ ಹತ್ರ ಒಬ್ಬರು ಕ್ಲೈಂಟ್ ಬಂದಿದ್ದರು ಕೌನ್ಸ್ಲಿಂಗಿಗೆ, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅವರು ಸುಮಾರು ಒಂದು 4-5 ಜನ ಅದತ್ರ ಹೋಗಿದ್ದಾರೆ ಕೌನ್ಸ್ಲಿಂಗಿಗೆ. ಓಕೆ, ಯಾರು ಏನು ಅದು ಅಂದರೆ ಯಾರ ಹತ್ರ ಹೋಗಿದ್ರು ಯಾರು ಅದು ಯಾವುದು ಬೇಡ, ಹೋಗಿದ್ದಾರೆ. ಎಲ್ಲರೂ ಕೂಡ ಅವ್ರು ಹೋಗ್ತಿದ್ದಂಗೆ ಅವ್ರ ಪ್ರಾಬ್ಲಮ್ ಕೇಳ್ತಾ ಇದ್ರಂತೆ, ಅದಕ್ಕೇನು ಮೆಡಿಸಿನ್ ಬೇಕು ಕೊಡ್ತಾ ಇದ್ರಂತೆ, ಹಿಂಗೆ ಮಾಡಿ ಅಂತ ಹೇಳಿ ಕಳಿಸ್ತಾ ಇದ್ರಂತೆ. ರಿಪೋರ್ಟ್ ಇಟ್ಕೊಂಡು ಬಂದಿದ್ರು, ಇಷ್ಟು ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇದ್ದೀನಿ, ಇಷ್ಟು ಪ್ರಾಬ್ಲಮ್ ಆಗಿದೆ ಅಂತ ತೊಗೊಂಬಂದರು. ಸೊ ನಾನು ಅದನ್ನೆಲ್ಲ ನೋಡಿ ಸೈಡಿಗೆ ಇಟ್ಬಿಟ್ಟು ಓಕೆ ಹೇಳಿ ನಿಮ್ಮ ಪ್ರಾಬ್ಲಮ್ ಏನು ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾರ್ಡ್ಲಿ ನಾನು ಅವರಿಗೆ ಅಂದರೆ ನಾನು ಅವ್ರಿಗೆ ಮಾಡಿದಂಥ ಕೌನ್ಸ್ಲಿಂಗ್ ಆ್ಯಕ್ಚುಲಿ ಒಂದು 4 to 5 hours ಮಾಡಿದ್ದೀನಿ. ಓಕೆ, ಅವರು ಒಂದೇ ಮಾತು ಹೇಳಿದ್ದು, ಇಷ್ಟು ಸಮಾಧಾನವಾಗಿ ನನ್ನ ಮಾತನ್ನ ನೀವು ಇಷ್ಟೊತ್ತು ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಅಲ್ಲೆಲ್ಲ ಹೋಗಿ ಬಂದೆ, ನಮಗೆ 1 ಅವರಲ್ಲಿ ಅವರು ನನಗೇನೇನು ಹೇಳಬೇಕು ಹೇಳಿ ಕಳಿಸ್ಬಿಟ್ರು, ನಾನು ಏನು ಹೇಳಬೇಕಂತ ಇದ್ದೆ ಅದನ್ನು ಯಾರೂ ಡಿಗ್ಗೆ ಮಾಡಲಿಲ್ಲ ಅಂತ ಒಂದು ಮಾತು ಹೇಳಿದ್ರು. ಇವತ್ತು ನಾನು ಏನು ಬೆಳಗ್ಗೆ ಬರ್ತಾ ನನ್ನ ಹಸ್ಬೆಂಡ್ ಹತ್ರ ಮಾತಾಡ್ತಾ ಇದ್ದೆ. ಅಂದರೆ ಕೆಲವೊಂದು ಕ್ಲೈಂಟ್ಸ್ ಬರ್ತಾರೆ, ಯಾಕೆ ಕೆಲಸದಲ್ಲಿ ಈ ಥರ ಮಾಡ್ತಾರೆ, ಈ ಕೆಲವ್ರು ಹಿಂಗೆ ಕೌನ್ಸ್ಲಿಂಗ್ ಮಾಡ್ತಾರೆ ಅಲ್ಲ, ಜಸ್ಟ್ ಸುಮ್ಮನೆ ಅವ್ರಿಗಿಷ್ಟು ಅಂತ ಚಾರ್ಜ್ ಮಾಡಿ ಅದನ್ನು ಅವ್ರಿಗೆ ಮಾಡಿಬಿಟ್ಟು ಇದನ್ನು ಅಂತ ಕೊಟ್ಬಿಟ್ಟು ಕಳಿಸ್ಬಿಡ್ತಾರಲ್ಲ, ನಿಜವಾಗ್ಲೂ ಇದು ವರ್ತ್ ಆಗುತ್ತಾ ಅಂತ. ನನ್ನ ಹಸ್ಬೆಂಡ್ ಒಳ್ಳೆ ಆನ್ಸರ್ ಕೊಟ್ಟರು. ಲೈಕ್ ಅವ್ರಿಗೆ ಕೆಲಸ ಮಾಡಿ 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 ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಸುಮ್ಮನೆ ಹಂಗೆ ಮಾಡಿ ಕಳಿಸ್ಬಿಡ್ತಾರೆ, ಅವ್ರಿಗೆ ಯಾವುದು ಅಟ್ಯಾಚ್ಮೆಂಟ್ ಆ ಥರ ಇರೋದಿಲ್ಲ, ಪೇಷಂಟ್ ಥರ ನೋಡಿ ಕಳಿಸ್ತಾರೆ ಅಂತ. ಬಟ್ what ever, ನಾವು ಡಾಕ್ಟರ್ ಆಗಿರಲಿ, ಲಾಯರ್ ಆಗಿರಲಿ, ಇಂಜಿನಿಯರ್ ಆಗಿರಲಿ, ನಾವು ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸಕ್ಕೆ ವ್ಯಾಲ್ಯೂ ಆ್ಯಡ್ ಮಾಡಬೇಕು ಅಲ್ವಾ, ಆ ಕೆಲಸಕ್ಕೆ ನಾವು ಆ ಪ್ರೀತಿ ತುಂಬಬೇಕು ಅಲ್ವಾ. ಬರುವಂಥ ವ್ಯಕ್ತಿ ನಮಗೆ ಗೊತ್ತಿರೋರಾಗಿರಲಿ ಗೊತ್ತಿಲ್ದಿರೋರಾಗಿರಲಿ, ಅವ್ರ ಜೀವನದಲ್ಲಿ ಪರಿವರ್ತನೆ ಆಗಬೇಕಲ್ವಾ, ಅವ್ರು ಅನುಭವಿಸ್ತಿರೋ ಪೇನಿಂದ ಅವರು ಹೊರಗಡೆ ಬರಬೇಕಲ್ವಾ, ಆ ರೀತಿ ನಾವು ಯೋಚನೆ ಮಾಡಬೇಕು ಅಂತ. ನಿಜಕ್ಕೂ ನನಗಿದನ್ನು ಹೇಳ್ಕೊಟ್ಟಿದ್ದು ಖಂಡಿತವಾಗ್ಲೂ ನನ್ನ ಗುರುಗಳು. ಅವರು ಕೊಟ್ಟಂಥ ಟೈಮು, ಅವ್ರು ಅರ್ಥ ಮಾಡಿಸಿದಂಥ ರೀತಿ, ಅವರು ಏನು ಹೇಳ್ತಾರೆ, ಅವ್ರಿಗಿದ್ದಂಥ ಪೇಷನ್ಸು ಕೆಲವೊಂದು ಏನಿದೆ, ಈ ಗುಣಗಳನ್ನು ನಾನು ನೋಡ್ತಾ ಇದ್ದೆ. ನಾನೇನಾದರೂ ಒಂದಿನ ಕೌನ್ಸ್ಲಿಂಗ್ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ನಾನು ಇವ್ರ ಥರನೇ ಮಾಡ್ತೀನಿ ಅಂತ. ಯಾಕೆ ಅಂತ ಅಂದರೆ ಅದು ನನ್ನ ಜೀವನದಲ್ಲಿ ಆ ಲೆವೆಲ್ಗೆ ಪರಿವರ್ತನೆ ಕೊಟ್ಟಿದೆ. ಸೊ ಅವ್ರು ಮಾಡಿದಂಥ ಆ ಒಂದು ಮೆಥಡ್ಸ್ಗಳೇನಿದೆ, ಆ ಪೇಷನ್ಸ್, ಈ ಗುಣಗಳೇನಿದೆ, ಅದನ್ನು ನಾನು ಕ್ಯಾಚ್ ಮಾಡಿದೆ. ನನ್ನ ಟೆಕ್ನಿಕ್ಸ್ಗಳನ್ನು ಯೂಸ್ ಮಾಡ್ತಾ ಕೌನ್ಸ್ಲಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಕೆಲವೊಬ್ಬರಿಗಂತೂ 6 ಅವರ್ಸ್ 7 ಅವರ್ಸ್ ಕೂಡ ಮಾಡಿದ್ದೀನಿ. ಆದರೆ ಖುಷಿ ಏನಂದರೆ ಅವರಿಂದ ಮತ್ತೆ ಪ್ರಾಬ್ಲಮ್ ಅಂತ ಫೋನ್ ಬಂದಿಲ್ಲ. ಎಷ್ಟೋ ಜನ ಫುಲ್ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ಕೊಂಡು ಹ್ಯಾಪಿಯಾಗಿರೋದನ್ನು ಶೇರ್ ಮಾಡಿದಾಗ ಬಹಳ ಖುಷಿ ಆಗುತ್ತೆ. ನನ್ನ ಇಂಟೆನ್ಷನ್ ಒಂದೇ, ಯಾರು ನಮ್ಮ ಹತ್ರ ಬರ್ತಾರೆ ಅವ್ರು ಮತ್ತೆ ಪ್ರಾಬ್ಲಮ್ ಅಂತ ಕಾಲ್ ಮಾಡಬಾರ್ದು, ಆ ಥರ ನಾವೇನಾದರೂ ಮಾಡಬೇಕು ಅಂತ. ಈ ಒಂದು ಚಾಪ್ಟರಲ್ಲಿ ಅದನ್ನೇ ಹೇಳ್ತಿರೋದು. ನೀವು ಯಾವುದೇ ಕೆಲಸ ಮಾಡಿ ಆ ಕೆಲಸದಲ್ಲಿ ಪೂರ್ಣತೆಯನ್ನು ಕೊಟ್ಟು ಆ ಕೆಲಸದಲ್ಲಿ ಒಂದು ಅರ್ಥನ ಸೃಷ್ಟಿಸ್ಕೊಂಡು ನಾವು ಮಾಡೋ ಕೆಲಸ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡೋ ಥರ ಮಾಡಬೇಕು ಅಂತ. ಡಾಕ್ಟರ್ಸ್ಗಳು ಸುಮ್ಮನೆ ಬಂದು ಟ್ರೀಟ್ಮೆಂಟ್ ಮಾಡೋದಲ್ಲ, ಆ ಒಂದು ಏನು ಪೇಷಂಟ್ ಏನು ಬರ್ತಾರೆ ಆ ಪೇಷಂಟ್ನ ನೋಡೋದಕ್ಕೆ ನಮಗೆ ಪೇಷನ್ಸ್ ಇರಬೇಕು.
ಅಷ್ಟು ಪೇಷನ್ಸಿಂದ ನಾವು ಅವ್ರನ್ನ ಟ್ರೀಟ್ ಮಾಡಬೇಕು. ನಮ್ಮ ಮಾತಲ್ಲಾಗಿರ್ಬೋದು, ಒಂದು ನಗೋದ್ರಲ್ಲಾಗಿರ್ಬೋದು ಮಾಡಬೇಕು. ತುಂಬ ಸಲ ಏನಾಗುತ್ತೆ, ಲೈಕ್ ನಾವು ಮಾಡ್ತಾ ಇರೋದೇ ಆ ಕೆಲಸ ಅಲ್ವಾ, ಬೆಳಗ್ಗೆಯಿಂದನೂ ಪೇಷಂಟ್ ನೋಡಿ ನೋಡಿ ಸಾಕಾಗಿದೆ ಬಾ ಹೋಗು ಅಲ್ಲ, ರಾತ್ರಿ 1 ಗಂಟೆ ಆದರೂ ಕೂಡ ನಾನು ಅಷ್ಟೇ ಪೇಷನ್ಸಿಂದನೇ ನೋಡಬೇಕು. ಆಗ ಆ ಉದ್ಯೋಗಕ್ಕೆ ನಾನೊಂದು ಅರ್ಥನ ಕೊಡ್ತೀನಿ, ಆಗ ಒಂದು ಉದ್ಯೋಗ ಏನು ಹೇಳ್ತಾರೆ ಉದ್ದೇಶನ ನಾನು ಪೂರ್ತಿ ಮಾಡ್ದಂಗೆ ಆಗುತ್ತೆ, ಆ ಕೆಲಸದಲ್ಲಿ ನನಗೆ ತೃಪ್ತಿ ಸಿಗುತ್ತೆ. ಎಲ್ಲ ಜಾಬಲ್ಲೂ ಎಲ್ಲ ಕೆಲಸದಲ್ಲೂ ನೀವು ಗಾರ್ಮೆಂಟ್ಸ್ ಕೆಲಸ ಮಾಡ್ತಾಯಿರಿ, ನೀವು ಮನೆ ಕೆಲಸ ಮಾಡ್ತಾಯಿರಿ, ನೀವು ಆಫೀಸ್ ಬಾಯ್ ಆಗಿರಿ, ನೀವು ಏನೇ ಕೆಲಸ ಮಾಡ್ತೀರಿ ಆ ಕೆಲಸದಲ್ಲಿ ನೀವು ಸರ್ವೀಸ್ ಕೊಡೋದನ್ನು ಕಲ್ತ್ಕೊಳ್ಳಿ. ಬೇಜಾರು ಮಾಡ್ಕೋಬೇಡಿ. ಆ ಕೆಲಸದಲ್ಲಿ ನಮ್ಮನ್ನು ಅವ್ರು ಹೇಗೆ ಟ್ರೀಟ್ ಮಾಡ್ತಾರೆ, ನನಗೆ ಮರ್ಯಾದೆ ಸಿಗುತ್ತಾ ಇಲ್ವಾ, ಇದು ಯಾವುದೂ ನೋಡೋದಲ್ಲ. ಆ ಕೆಲಸನ ನಾನು ಮನಸ್ಸಿಂದ ಪೂರ್ತಿಯಾಗಿ ಮಾಡ್ತಾ ಇದ್ದೀನಾ, ಪೂರ್ತಿ ಸರ್ವೀಸ್ ನಾನು ಅವ್ರಿಗೆ ಕೊಟ್ಟಿದ್ದೀನಾ ಅನ್ನೋ ಭಾವನೆ ನನಗಿರಬೇಕು. ಹಾಗೆ ಕೆಲಸದಲ್ಲಿ ಈ ಥರ ಭಾವನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಆ ಕೆಲಸಕ್ಕೂ ಒಂದು ಅರ್ಥ ಸಿಗುತ್ತೆ, ಆ ಉದ್ದೇಶನೂ ಕೂಡ ಏನು ಸಫಲತೆ ಪಡ್ಕೊಳ್ಳುತ್ತೆ, ನಮಗೂ ಕೂಡ ತೃಪ್ತಿ ಇರುತ್ತೆ. ಇವತ್ತಿಂದ ನೀವು ನಿಮ್ಮ ನಿಮ್ಮ ಕೆಲಸಗಳು ಯಾವುದು ನೋಡ್ಕೊಳ್ಳಿ, ಆ ಕೆಲಸದಲ್ಲಿ ಹೇಗೆ ಫುಲ್ ಪ್ಲಡ್ಜ್ ಆಗಿ ಅರ್ಥನ ಹುಡ್ಕೋಬೇಕು, ಉದ್ದೇಶನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಕೂಲಂಕುಷವಾಗಿ ಯೋಚನೆ ಮಾಡಿ ನಿಮ್ಮ ಮಾಡ್ತಾ ಇರೋ ಕೆಲಸದಲ್ಲೇ ಹೊಸತನವನ್ನು ನೀವು ನೋಡೋಕ್ಕೆ ಶುರು ಮಾಡ್ತೀರಾ. Thank you.